Hello everyone, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನೀವಿನ್ನೂ ಯಾರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ಯಾರಿಸಿಂದ ಕನ್ನಡ ವ್ಲಾಗ್ ಮಾಡ್ತಾಯಿದ್ದೀನಿ. ಅಂದಾಗೆ ನಾನು ವ್ಲಾಗ್ಸ್ನ ಅಪ್ಲೋಡ್ ಮಾಡಿ ಆಲ್ಮೋಸ್ಟ್ ಟೂ ಮಂತ್ಸ್ ಮೇಲೇ ಆಗಿದೆ. ಏನಕ್ಕೆ ಅಂತ ಅಂದರೆ ನಾವು ಮನೆ ಶಿಫ್ಟಿಂಗ್ ಮಾಡ್ತಾಯಿದ್ವಿ. ಸೊ ಮನೆ ಶಿಫ್ಟಿಂಗ್ ಮಾಡೋದು ಅಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ ಎಷ್ಟು ಕೆಲಸ ಇದೆ ಅಂತ. ಮನೆ ಶಿಫ್ಟ್ ಮಾಡ್ಬೇಕಾದ್ರೆ ಎಲ್ಲ ಐಟಮ್ಸ್ನ ಪ್ಯಾಕ್ ಮಾಡೋದು, ಹೊಸ ಮನೆಗೆ ತೊಗೊಂಡೋಗಿ ಆದಮೇಲೆ ಅನ್ಪ್ಯಾಕಿಂಗ್ ಮಾಡಿ ಆ ಮನೆಗೆ ಎಲ್ಲ ಐಟಮ್ಸ್ನ ಸೆಟ್ ಮಾಡಬೇಕು. ಸೊ ಮನೆಯೆಲ್ಲ ಶಿಫ್ಟ್ ಮಾಡಿದ್ದಾಯಿತು, ಮನೆಯೆಲ್ಲ ಸೆಟ್ ಮಾಡಿದ್ದೂ ಆಯಿತು. ಅದಾದಮೇಲೆ ಹೊಸ ಜಾಗಕ್ಕೆ ನಾವು ಅಡ್ಜಸ್ಟ್ ಆಗಬೇಕು, ಹೊಸ ಸ್ಕೂಲಿಗೆ ಮಕ್ಕಳನ್ನ ಅಡ್ಮಿಷನ್ ಮಾಡಬೇಕು. ಅದ್ರ ಜೊತೆಗೆ ಹಬ್ಬಗಳು ಬೇರೆ ಬಂತು. ಎಲ್ಲ ಕೆಲಸಗಳ ಮಧ್ಯೆ ವ್ಲಾಗ್ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇವಾಗ ನಮ್ಮ ಲಿಯೋಗೆ ಗಂಜಿ ಹಾಕಿದ್ದೀನಿ, ತಿಂದಿಲ್ಲ ಅವನು. ಅವ್ನಿಗೆ ಇವಾಗ ತಿನ್ನಿಸ್ಬೇಕು. ಮುದ್ದೆ ಹಾಕಿದ್ರೆ ತಿಂತಾನೆ, ಗಂಜಿ ಹಾಕಿದ್ರೆ ಯಾಕೋ ಕುಡಿತಾ ಇಲ್ಲ. ಅವನದು ಫುಡ್ ಬೇರೆ ಖಾಲಿ ಆಗಿಬಿಟ್ಟಿದೆ, ಬರ್ತಾ ಇಲ್ಲ ಅವನು. Come on bed. Taste ಮಾಡು, ಚೆನ್ನಾಗಿದೆ. ಕುಡಿ. ಹ್ಞೂ ಕುಡಿ. ಬಾ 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 ಬಾ. ಕುತ್ಕೋ. ಹ್ಞೂ ಬಾ. ಹ್ಞೂ ತಗೋ, ಕುಡಿಯೇ. ಹಾಲೆಲ್ಲ ಹಾಕಿದ್ದೀನಿ, ಕುಡಿಯೋ. ಕುತ್ಕೊಳ್ಳೋ, ಕುತ್ಕೋ ಕುತ್ಕೋ. ಗುಡ್ ಬಾಯ್, ಸಿಟ್. ಕುತ್ಕೊಳ್ಳೋ ಎಮ್ಮೆ. ಅಯ್ಯಪ್ಪ, ಗಂಜಿ ಏನಾದ್ರು ಬೀಳಿಸ್ಬಿಟ್ರೆ ಮಗನೇ ಹಂಗೆ ಹೊಡ್ ಹಂಗೆ ಹೊಡೆದ್ಬಿಡ್ತೀನಿ. ಕುಡಿ. ಛೇ. ನೋಡು, ಇವತ್ತು ಇಡೀ ದಿನ ಊಟ ಹಾಕಲ್ಲ. ಬೆಳಗ್ಗೆ ನಾನೇ ಗಂಜಿ ಕುಡ್ದಿದ್ದೀನಿ, ನಿನ್ಗೇನು ಪ್ರಾಬ್ಲಮ್ಮು? ನಿನ್ಗೇನು ಕೊಬ್ಬು? ಹಾಂ, ನಿನ್ಗೇನು ಕೊಬ್ಬು ಅಂತ? ಗುಡ್ ಬಾಯ್. ಹ್ಞೂ ಇದೇ ಥರ ಅಂಜು ಋತ್ವಿ ಏನಾರು ಆಡಿದ್ರೆ ಒಂದು ಟೈ ಪೈಡ್ ಮೂತಿ ಮೇಲೆ ಇಟ್ಟಿದ್ರೆ ಸುಮ್ಮನೆ ಕುಡ್ಕೊಂತಿದ್ರು.
ಎಲ್ಲಿ ಹೋದ್ರೂ ಬಿಡಲ್ಲ ಪಾಪ ಬೇರೆ.
ಫೈನಲಿ ಅವನಿಗೆ ಊಟ ಮಾಡಿಸಿದ್ದೆಲ್ಲ ಆಯಿತು. ಊಟ ಮಾಡಿಸಿದಾದ್ಮೇಲೆ ಸ್ವಲ್ಪ ವೆಜಿಟೇಬಲ್ಸ್ ತರಬೇಕಿತ್ತು ಅಂದ್ಬಿಟ್ಟು ಕ್ಯಾರ್ಫೋರ್ ಹತ್ರ ಬಂದೆ. ಕ್ಯಾರ್ಫೋರ್ ಹತ್ರ ಬಂದು ನಾನು ವೆಜಿಟೇಬಲ್ಸ್ ತೊಗೊಂಡು ಹೊರಗಡೆ ಬರಬೇಕಾದ್ರೆ ಇವತ್ತು ಟ್ಯೂಸ್ಡೇ, ಎವ್ರಿ ಟ್ಯೂಸ್ಡೇ ಇಲ್ಲಿ ಕಸನ ಬಂದು ತೊಗೊಂಡು ಹೋಗ್ತಾರೆ. ಎಲ್ಲ ಕಡೆನೂ ಇರೋ ಥರ ವೆಟ್ಟು ಡ್ರೈ ನಾವು ಸಪ್ರೇಟ್ ಹಾಕಿ ಹಾಕ್ತೀವಿ. ಸೊ ಇಲ್ಲೂ ಸೇಮ್ ಅದೇ ಥರ ಇದೆ. ಜೊತೆಗೆ ಇಲ್ಲಿ ಬಾಟಲ್ಸೇ ಸಪ್ರೇಟ್ ಆಗಬೇಕು, ಬಾಕ್ಸಸ್ಗಳನ್ನೇ ಸಪ್ರೇಟ್ ಆಗಬೇಕು. ಅದು ಅಲ್ಲದೆ ಈಗ ಕೆಲವು ನಮ್ಮ ಮನೆಯಲ್ಲಿ ಯೂಸ್ಫುಲ್ ಥಿಂಗ್ಸ್ಗಳಿರುತ್ತೆ ನೋಡಿ, ಲೈಕ್ ಫರ್ನಿಚರ್ ಆಗ್ಬೋದು, ವೆಸಲ್ಸ್ ಆಗ್ಬೋದು, ಕ್ಲಾತ್ ಆಗ್ಬೋದು. ಕೆಲವು ಸರಿ ವಸ್ತುಗಳು ಹಾಳಾಗಿರುತ್ತೆ ಅಂದ್ಬಿಟ್ಟು ನಾವು ಎಸೆತೀವಿ ಅಲ್ವಾ. ಇನ್ನು ಕೆಲವು ಸರಿ ವಸ್ತುಗಳು ಚೆನ್ನಾಗಿರುತ್ತೆ, ಬಟ್ ಆ ವಸ್ತುನ ನಮಗೆ ಯೂಸ್ ಮಾಡೋಕ್ಕೆ ಇಷ್ಟ ಇರಲ್ಲ. ಆ ಥರ ವಸ್ತುಗಳನ್ನ ನಾವು ಮಂಡೇ ನೈಟ್ ತೊಗೊಂಡೋಗ್ಬಿಟ್ಟು ಆ ಒಂದು ನಮ್ಮ ಮನೆಯಿಂದ ಹೊರಗಡೆ ಬೇಕಾದ್ರೂ ಇಡ್ಬೋದು, ಗೇಟ್ ಹತ್ರ, ಇಲ್ವಾ ಈ ಥರ ಕಸ ಹಾಕ್ತಾರೆ ನೋಡಿ, ಈ ಥರ ಸೈಡಲ್ಲಿ ಬೇಕಾದ್ರೂ ಇಡ್ಬೋದು. ಮಂಡೇ ನೈಟೇ ನಾವು ಹೊರಗಡೆ ಇಡೋದ್ರಿಂದ ಯಾರಿಗಾದರೂ ಆ ವಸ್ತು ಯೂಸ್ ಆಗುತ್ತೆ ಅಂತ ಅನಿಸಿದ್ರೆ ಆ ವಸ್ತುನ ಅವರು ತೊಗೊಂಡು ಹೋಗ್ತಾರೆ.
ನೋಡಿ, ಇಲ್ಲೆಲ್ಲ ಮೆನ್ಷನ್ ಮಾಡಿರ್ತಾರೆ ವೆಟ್ಟು ಡ್ರೈ, ಬಾಕ್ಸ್ಗಳನ್ನೇ ಯಾವ ಕಡೆ ಹಾಕಬೇಕು, ಗ್ಲಾಸ್ ಬಾಟಲ್ಗಳಿರುತ್ತಲ್ಲ ಗಾಜಿನ ಬಾಟ್ಲುಗಳು, ಅದೆಲ್ಲ ಹಾಕಬೇಕು ಅಂತ ಎಲ್ಲನೂ ಸಪ್ರೇಟಾಗಿ ಹಾಕೋದು. ಇದು ಮೇಲ್ಗಡೆ ಹಾಕೋದು, ಇದರೊಳಗಡೆ ದೊಡ್ಡದು ಕಂಟೈನರ್ ಇರುತ್ತೆ, ನಾನು ಆಗಲೇ ತೋರಿಸ್ದೆ ಅಲ್ವಾ. ನೋಡಿ, ಇದನ್ನು ಈಗ ಪ್ರೆಸ್ ಮಾಡಿ ಇದ್ರ ಮೇಲೆ ನಿಂತ್ಕೊಂಡ್ರೆ ಓಪನ್ ಆಗುತ್ತೆ. ಇದರೊಳಗಡೆ ಹಾಕೋದು, ತೆಗೆದ್ರೆ ಅದು ನಿಧಾನಕ್ಕೆ ಕ್ಲೋಸ್ ಆಗುತ್ತೆ.
ನಾನು ಕ್ಯಾರ್ಫೋರಿಂದ ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಬಂದೆ. ನಾನು ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಬಂದು ಸ್ಲ್ಯಾಬ್ ಮೇಲೆ ಜೋಡಿಸ್ಬೇಕಾದ್ರೆ ಇವರೊಬ್ಬರು ಆರೆಂಜ್ ಕಲರ್ ಟೀ ಶರ್ಟ್ ಹಾಕ್ಕೊಂಡು ನಿಂತಿದ್ದಾನೆ ನೋಡಿ, ಅವನು ಕಳ್ಳ. ಒಂದು ಟೆನ್ ಮಿನಿಟ್ಸಿಂದನೇ ಎಲ್ಲ ವೆಹಿಕಲ್ಸ್ ಹತ್ರ ರೌಂಡ್ ಹೊಡಿತಾನೇ ಇದ್ದ ಕೀಗಳನ್ನ ಇಟ್ಕೊಂಡು. ನನಗೆ ಅವಾಗ ಡೌಟ್ ಬಂತು, ಏನು ಒಂದು ಕೀ ಎಲ್ಲ ಇಟ್ಕೊಂಡು ಎಲ್ಲ ವೆಹಿಕಲ್ಸು ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾನಲ್ಲ ಅಂತ. ಆ ಡೌಟ್ ಬಂದಿದ್ದಕ್ಕೆ ಏನು ಮಾಡಿದೆ, ನಾನು ವೀಡಿಯೋ ಆನ್ ಮಾಡ್ಕೊಂಡು ಸೈಡಲ್ಲಿ ನಿಂತ್ಕೊಂಡೆ. ಪ್ಯಾರಿಸಲ್ಲಿ ತುಂಬಾ ಕಳ್ತನಗಳು ನಡೆಯುತ್ತೆ ಅಂತ ಕೇಳಿದೆ, ಬಟ್ ನನ್ನ ಕಣ್ಣೆದುರುಗಡೆ ನಾನು ಫಸ್ಟ್ ಟೈಮ್ ನೋಡಿದ್ದು. ನನ್ನ ನಾ ನಿಜವಾಗ್ಲೂ ಅದನ್ನು ನೋಡ್ಬೇಕಾದ್ರೆ ನನಗೆ ಕೈ ಕಾಲೆಲ್ಲ ಫುಲ್ ನಡುಗ್ತಾಯಿತ್ತು. ನಾನು ಒಂಚೂರು ತುಂಬ ಹೆದ್ರುಕೊಂತೀನಿ ಈ ಥರ ಎಲ್ಲ ನೋಡಿದ್ರೆ. ನೋಡ್ಬಿಟ್ಟು ನಾನು ಸುಮ್ಮನೆ ಇರಲಿಲ್ಲ, ಪಾಪ ನನ್ನ ಮಗಳನ್ನ ಕಳಿಸ್ದೆ, ಅಲ್ಲಿ ಯಾರಾದರೂ ಇದ್ದರೆ ಇನ್ಫಾರ್ಮ್ ಮಾಡೋಗು, ಒಂದ್ಸರಿ ಚೆಕ್ ಮಾಡಿ ನೋಡಲಿ ಅವರು ಅಂತ ಅಂದ್ಬಿಟ್ಟು ಅಂತ. ಅವಳು ಹೋದ್ಲು, ಲಂಚ್ ಟೈಮ್ ಇತ್ತು, ಸೊ ಅಲ್ಲಿ ಯಾರೂ ಇರಲಿಲ್ಲ ಅಂತ ಬಂದು ಹೇಳಿದ್ಲು. ನಾನು ವೀಡಿಯೋ ಮಾಡ್ಕೊಂಡಿದ್ದೆ ಅಲ್ವಾ, ನಾನು ಆ ವೀಡಿಯೋನ ನಮ್ಮನೆ ಓನರಿಗೆ ಕಳಿಸ್ದೆ. ಏನಕ್ಕೆ ಅಂದರೆ ನಮ್ಮನೆ ಓನರ್ ಬಂದು ಈ ಏರಿಯಾದು ಮೇಯರ್ ಅವರು. ಸೊ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಹೇಳಿದೆ, ಈ ಥರ ಯಾರೋ ಈಗ ಎತ್ಕೊಂಡು ಹೋದರು, ನಾನು ಅದನ್ನು ವೀಡಿಯೋ ಮಾಡಿದ್ದೀನಿ ಅಂತ. ಅವರು ಸರಿ ಹಾಗಾದರೆ ನನಗೆ ಆ ವೀಡಿಯೋನ ಫಾರ್ವರ್ಡ್ ಮಾಡು, ನಾನು ಪೊಲೀಸ್ಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿದ್ರು. ನಿಜವಾಗ್ಲೂ ಪ್ಯಾರಿಸ್ ನೋಡೋಕೆ ಎಷ್ಟು ಚೆನ್ನಾಗಿದೆಯೋ ಈ ಥರ ಕಳ್ತನಗಳು ಅಷ್ಟೇ ಚೆನ್ನಾಗಿ ನಡೆಯುತ್ತೆ. ತುಂಬಾ ಕೇರಾಗಿರಬೇಕು. ಎಷ್ಟೊಂದು ಸರಿ ಮನೆ ಲಾಕ್ ಮಾಡ್ಕೊಂಡು ಹೋದಾಗ ಇವ್ರುಗಳು ಒಂದು ಸ್ಟಿಕ್ಕರ್ನ ಅಂಟಿಸ್ತಾರೆ. ಆ ಸ್ಟಿಕ್ಕರ್ ನಾಳೆ ಮನೆ ಡೋರಿಂದ ತೆಗ್ದಿಲ್ಲ ಅಂದರೆ ಮನೆಯಲ್ಲಿ ಯಾರೂ ಇಲ್ಲ ಅಂತ ಹೇಳಿ ಇಡೀ ಮನೆನೇ ಕಳ್ತನ ಮಾಡ್ತಾರೆ. ಅಷ್ಟು ಕಳ್ತನಗಳು ನಡೆಯುತ್ತೆ.
ಎಲ್ಲ ಆಯಿತು. ಆದಮೇಲೆ ನನ್ನ ಮಗನ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ ಪಿಕ್ ಮಾಡ್ಕೊಳ್ಳೋಕ್ಕೆ. ಇವತ್ತು ಲಾಸ್ಟ್ ಡೇ ಸ್ಕೂಲ್ ಅವನಿಗೆ. ಇಲ್ಲಿ ಸ್ಕೂಲ್ ಆಪೋಸಿಟೇ ಪಬ್ಲಿಕ್ ಪಾರ್ಕ್ ಇರೋದು. ನಾನು ಪ್ರೀವಿಯಸ್ ವಿಡಿಯೋನಲ್ಲಿ ಹೇಳಿದ್ದೀನಿ. ಇದು ತುಂಬಾ ದೊಡ್ಡ ಪಾರ್ಕ್ ಇದೆ. ಸಮ್ಮರ್ ಟೈಮಲ್ಲಂತೂ ನೈನ್ ಓ ಕ್ಲಾಕ್ ಆದ್ರೂ ಎಲ್ಲರೂ ಇಲ್ಲೇ ಇರ್ತಾರೆ. ಆ ಎಂಡ್ ಸೈಡ್ ಹೋದರೆ ಅಲ್ಲಿ ಡಾಗ್ ಪಾರ್ಕ್ ಇದೆ, ರೈಟ್ ಸೈಡಲ್ಲಿ ಫುಟ್ಬಾಲ್ ಗ್ರೌಂಡ್ ಇದೆ. ಎಲ್ಲ ಪಾರ್ಕ್ ಥರನೇ ಈ ಪಾರ್ಕಲ್ಲೂ ಯಾವ ಮಕ್ಕಳು ಬೇಕಾದ್ರೂ ಆಡ್ಬೋದು, ಯಾವ ಏಜ್ ಗ್ರೂಪ್ ಮಕ್ಕಳು ಬೇಕಾದ್ರೂ ಆಟ ಆಡ್ಬೋದು. ಬಟ್ ಆ ಬಟರ್ಫ್ಲೈ ಮೇಲೆಲ್ಲ ದೊಡ್ಡೋರು ಮಾಮೂಲಿ ಹತ್ತು ಆಟ ಆಡ್ಲಿಕ್ಕೆ ಆಗಲ್ಲ. ಮಕ್ಕಳೆಲ್ಲ ಆಟ ಆಡ್ಬೇಕಾದ್ರೆ ಪೇರೆಂಟ್ಸ್ ಎಲ್ಲ ಸೈಡಲ್ಲಿ ಕುತ್ಕೊಂಡು ನೋಡ್ತಾ ಇರ್ತಾರೆ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ, ಮಕ್ಕಳಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಈಗ ರೈಟ್ ಸೈಡ್ ನೋಡ್ತಾ ಇದ್ದೀವಿ ಅಲ್ವಾ, ಆ ಮನೆಗಳು ಏನಿದೆ ಆ ಮನೆ ಹಿಂದೆನೇ ಸ್ಕೂಲ್ ಇರೋದು. ಸೊ ಅದಕ್ಕೆ ಮಕ್ಕಳು ಸ್ಕೂಲ್ ಮುಗಿಸ್ಕೊತಾರೆ. ಆಫ್ಟರ್ನೂನ್ ಲಂಚ್ಗೆ ಏನಾದ್ರು ಮನೆಗೆ ಹೋಗೋರಿದ್ರೆ ಲಂಚ್ ಮುಗಿಸ್ಕೊಂಬಂದು ಇಲ್ಲಿ ಪಾರ್ಕಲ್ಲಿ ಆಟ ಆಡ್ತಾ ಇರ್ತಾರೆ. ಸಮ್ಮರ್ ಟೈಮಲ್ಲಂತೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಈವನ್ ಪೇರೆಂಟ್ಸ್ ಆಗಲಿ ಮಕ್ಕಳು ಆಗಲಿ, ಪೇರೆಂಟ್ಸ್ ಮಕ್ಕಳು ಮಾತ್ರ ಅಲ್ಲ, ಪೆಟ್ಸ್ಗಳೂ ಅಷ್ಟೇ. ಪಾಪ ವಿಂಟರ್ ಟೈಮಲ್ಲಿ ನಾವು ಮನೆಯೊಳಗೆ ಇಟ್ಕೊಂಡಿರ್ತೀವಿ. ಈ ಟೈಮಲ್ಲಿ ಅವ್ರನ್ನ ಕರ್ಕೊಂಡು ಬಂದು ಓಪನ್ ಗ್ರೌಂಡ್ ಇದೆ, ಪೆಟ್ಸ್ನೂ ಅಲ್ಲಿ ಆಟ ಆಡ್ಲಿಕ್ಕೆ ಬಿಡ್ತೀವಿ.
ಈ ಮಕ್ಳುಗಳು ಏನು ಆಟ ಆಡ್ತಾ ಇದ್ದಾರೆ ನೋಡಿ. ನೀರು ಕುಡಿಯೋಕ್ಕೆ ಅಂತ ಇಟ್ಟಿದ್ರೆ ಆ ಬಲೂನ್ ತೊಗೊಂಬಂದ್ಬಿಟ್ಟು ಅದಕ್ಕೆ ನೀರು ತುಂಬಿಸ್ಕೊಂಡು ಆಟ ಆಡ್ತಾ ಇದ್ದಾರೆ.
ಇರು, ನಾನು ಮಾಡ್ತೇನೆ. ನೀರು ಬೇಕು.
ಕುಡಿ, ಬಾಯ್ನ ಆ ಮಾಡ್ಕೊಂಡು. ಋತ್ವಿ ಕುಡಿತಾನೆ ನೋಡು ಬೇಗ. ಅವ್ರ ಅವ್ರಗಳ
ನಂಗೆ ನೀರು ಬೇಕು.
ಬಾ ಕುಡಿ ಬಾ.
ಓ ಮಮ್ಮಿ ಮೆತ್ತಗೆ. ಓ.
ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ. ರಿಯೋನ ನಾವು ವಾಕಿಂಗಿಗೆ ಕರ್ಕೊಂಡು ಹೋಗಿರಲಿಲ್ಲ, ನಾವೆಲ್ಲ ಮಲ್ಕೊಂಡ್ಬಿಟ್ಟಿದ್ವಿ.
ನನ್ನ ಹಸ್ಬೆಂಡ್ಗೆ ವರ್ಕ್ ಫ್ರಮ್ ಹೋಮ್ ಇತ್ತು. ಸೊ ಆಫ್ಟರ್ನೂನ್ ಲಂಚ್ಗೆ ಅವರೇ ಪ್ರಿಪೇರ್ ಮಾಡ್ತೀನಿ ಅಂತ ಹೇಳಿದ್ರು. ಅವರು ಈ ಇಟಾಲಿಯನ್ ಫುಡ್ಗಳನ್ನೆಲ್ಲ ತುಂಬ ಚೆನ್ನಾಗಿ ಪ್ರಿಪೇರ್ ಮಾಡ್ತಾರೆ.
ಕಿಚನ್ ಹಸ್ಬೆಂಡ್ ಕುಕ್ ಮಾಡಬೇಕಾದ್ರೆ ಹಸ್ಬೆಂಡ್ ಕುಕ್ ಮಾಡಿದಾಗ ಇರೋ ಪಾತ್ರೆ. ಅದೇ ನಾನು ಕುಕ್ ಮಾಡಬೇಕಾದ್ರೂ ತೋರಿಸ್ತೀನಿ ಕಿಚನ್ ಹೆಂಗಿರುತ್ತೆ ಅಂತ.
ಕರೆಕ್ಟ್. ಆವಾಗ ಅನ್ನ ತಿಳಿಸಾರಿರುತ್ತೆ.
ಹೌದೌದು.
ಸ್ಪೆಗೆಟಿ ಅಂತೂ ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮನೆ ಪಿಜ್ಜಾ, ಪಾಸ್ತಾ, ಸ್ಪೆಗೆಟಿ ಆ ಥರ ಎಲ್ಲ ನನ್ನ ಹಸ್ಬೆಂಡೇ ಮಾಡೋದು.
ನಮ್ಮ ರಿಯೋಗೆ ಫುಡ್ ಮತ್ತು ಟ್ರೀಟ್ ತರೋಣ ಅಂತ ಬಂದಿದ್ವಿ. ನೋಡಿ ಇಲ್ಲಿ ಯಾವ್ಯಾವ ಥರ ಟ್ರೀಟ್ಸ್ ಇದೆ ಅಂತ. ಇದೆಲ್ಲ ಬಿಸ್ಕೆಟ್ಸ್ ಇದು. ಇದೆಲ್ಲ ಓಕೆ. ನಾನು ಇನ್ನೊಂದು ತೋರಿಸ್ತೀನಿ ನೋಡಿ. ನೋಡಿ, ಇದು ಪಿಗ್ದು ಕಾಲಲ್ಲೇನೋ ಬರುತ್ತೆ ಅಲ್ವಾ, ಅದು. ಇದು ನೋಡಿ ಕೋಳಿ ಕಾಲ್ಗಳು. ಇದು ಪಿಗ್ದು ನೋಸ್, ಪಿಗ್. ನೋಡಿ ಯಾವ್ದು ಯಾವ್ದ್ರಲ್ಲಿ ಡಾಗ್ಸ್ಗೆ ಟ್ರೀಟ್ ಮಾಡ್ತಾರೆ ಅಂತ ನನಗೆ ಈ ಈ ಥರ ಎಲ್ಲ ಇರುತ್ತೆ ಅಂತ ಗೊತ್ತಿರಲಿಲ್ಲ. ನೋಡಿ ಇದೆಲ್ಲ ಬರ್ಡ್ಸ್ಗಳಿಗೆ ಕಾಳುಗಳು, ಅದಕ್ಕೆ ವರ್ಮ್ಸ್ ಹಾಕ್ತಾರಲ್ಲ ಅದು. ಇದು ನೋಡಿ ಕಾಯಿ ಕಂಠದಲ್ಲಿ ಅದಕ್ಕೆ ಫುಡ್ ಹಾಕಿಟ್ಟಿರೋದು ಪಕ್ಷಿಗಳಿಗೆ. ಇದು ರ್ಯಾಬಿಟ್ಗೆ. ಇದೆಲ್ಲ ಡಾಗ್ಸ್ದು ಚೂಯಬಲ್ ಸ್ಟಿಕ್ಸ್ ಬರುತ್ತಲ್ಲ ಆ ಥರ. ಬ್ರಷ್ ಥರ ಸ್ಟಿಕ್ ಇದೆ. ಇದು ಯಾವ ಶೇಪ್ ಅಂತ ಗೊತ್ತಿಲ್ಲ.
ಎಷ್ಟು ದೊಡ್ಡ ಪೆಟ್ ಶಾಪ್ ಇದೆ ಇದಂತೂ. ಇಲ್ಲಿ ಡಾಗ್ ಸ್ಪಾಗೆನೆ, ಡಾಗ್ದು ಸ್ಪಾಗೆನೆ ಏಯ್ಟಿ ಯೂರೋ, ನೈಂಟಿ ಯೂರೋ ಇದೆ. ಮೇ ಬಿ.
ನಮ್ಮ ರಿಯೋಗೆ ನಾವು ಫುಡ್ ತೊಗೊಳ್ಳಿಲ್ಲ. ಏನಕ್ಕೆ ಅಂತ ಅಂದರೆ ಇಲ್ಲಿ ಬೀಫ್, ಪೋರ್ಕ್ ಅಷ್ಟೇ ಇದ್ದಿದ್ದು. ನಾವು ರಿಯೋಗೆ ಹಾಕೋದು ಒಂದು ಚಿಕನ್, ಮೀಟ್ ಇಲ್ವಾ ಫಿಶ್ ಅಷ್ಟರದೇ ಅವ್ನಿಗೆ ಹಾಕೋದು. ಬೀಫು ಪೋರ್ಕೆಲ್ಲ ನಾವು ಹಾಕೋದಿಲ್ಲ. ಸೊ ಅವನಿಗೆ ಫುಡ್ಡು ಸಿಕ್ಕಲಿಲ್ಲ. ಜಸ್ಟ್ ಟ್ರೀಟ್ ಒಂದು ತೊಗೊಂಡು ನಾವು ಮನೆಗೆ ಹೋದ್ವಿ. ಅವನಿಗೆ ಫುಡ್ಡನ್ನ ನಾವು ತರೋಕ್ಕೆ ಎಷ್ಟು ದೂರ ಹೋಗ್ತಾ ಇದ್ದೀವಿ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ take care, see you soon, bye.